ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಮಲೆನಾಡಿನ ಮಡಿಲು ಶಿವಮೊಗ್ಗಕ್ಕೆ ಸ್ವಾಗತ. ಶಿವಮೊಗ್ಗ ಹತ್ತಿರವಿರುವ ಆಯನೂರು ಮತ್ತು ರಿಪ್ಪನ್ಪೇಟೆ ಮಾರ್ಗದ ನಡುವೆ ಸಿಗುವ ಬೇಡಿದ್ದನ್ನು ಕರುಣಿಸುವ ಶಿವನ ದೇವಸ್ಥಾನ ಗುಳಿಗುಳಿ ಶಂಕರೇಶ್ವರ ಮತ್ತು ಶಂಕರ್ನಾಗ್ರವರ ಮಾಲ್ಗುಡಿ ಡೇಸ್ ಧಾರಾವಾಹಿಯ ಚಿತ್ರೀಕರಣದಲ್ಲಿ ಬಳಸಲಾದ ರೈಲ್ವೆ ಸ್ಟೇಷನ್. ಈಗ ಆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಮಾಲ್ಗುಡಿ ಡೇಸ್ ನೆನಪಿಗಾಗಿ ಒಂದು ಚಿಕ್ಕದಾದ ಮ್ಯೂಸಿಯಂ ಮಾಡಲಾಗಿದೆ. ಇದರ ಒಂದು ಸಣ್ಣ ವಿಡಿಯೋ ನಿಮಗಾಗಿ. ಸ್ನೇಹಿತರೆ, ರಿಪ್ಪನ್ಪೇಟೆಯಿಂದ ಆಯನೂರು ಮಾರ್ಗವಾಗಿ ಬರಬೇಕಾದರೆ ನಮ್ಮ ಬಲಭಾಗಕ್ಕೆ ಮೊದಲು ಸಿಗುವುದು ಶಂಕರ್ನಾಗ್ರವರ ಮಾಲ್ಗುಡಿ ಡೇಸ್ ಶೂಟಿಂಗ್ ಮಾಡಿದ ರೈಲ್ವೆ ಸ್ಟೇಷನ್. ಬನ್ನಿ ಸ್ನೇಹಿತರೆ, ನಾವೀಗ ಅದರೊಳಗೆ ಹೋಗೋಣ. ಮಾಲ್ಗುಡಿ ಡೇಸ್ ಭಾರತೀಯ ದೂರದರ್ಶನ ಸರಣಿಯಾಗಿದ್ದು, ಇದು 1986ರಲ್ಲಿ ಪ್ರಪ್ರಥಮವಾಗಿ ಪ್ರದರ್ಶನಗೊಂಡಿತು. ಆರಂಭದಲ್ಲಿ ಇಂಗ್ಲಿಷ್ನಲ್ಲಿ 13 ಸಂಚಿಕೆಗಳು ಮತ್ತು ಹಿಂದಿಯಲ್ಲಿ 54 ಸಂಚಿಕೆಗಳು ಎರಡು ಭಾಷೆಯಲ್ಲೂ ಕೂಡ ನಿರ್ಮಿಸಲಾಯಿತು. ಇದರಲ್ಲಿ ಅಭಿನಯ ಮಾಡಿರುವ ಎಲ್ಲರೂ ನಮ್ಮ ಕನ್ನಡಿಗರೇ. ಈ ಧಾರಾವಾಹಿಯನ್ನು RK Narayan ರಚಿಸಿ ಶಂಕರ್ನಾಗ್ರವರು ನಿರ್ದೇಶನ ಮಾಡಿದ್ದಾರೆ. ಈ ಧಾರಾವಾಹಿಯಲ್ಲಿ ಮಾಸ್ಟರ್ ಮಂಜುನಾಥ್, ಗಿರೀಶ್ ಕಾರ್ನಾಡ್, ವೈಶಾಲಿ ಕಾಸರವಳ್ಳಿ, ಅನಂತ್ ನಾಗ್, ವಿಷ್ಣುವರ್ಧನ್, ಅರುಂಧತಿ ನಾಗ್, ರಮೇಶ್ ಭಟ್ ಮತ್ತು ಶಂಕರ್ನಾಗ್ ಕೂಡ ಅಭಿನಯಿಸಿದ್ದಾರೆ. ಇದನ್ನು ಶಿವಮೊಗ್ಗದ ಹತ್ತಿರ ಆಗುಂಬೆಯಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಈ ಧಾರಾವಾಹಿಯಲ್ಲಿ ರೈಲ್ವೆ ಸ್ಟೇಷನ್ನ ಒಂದು ದೃಶ್ಯವೂ ಬರುವುದು, ಅದನ್ನು ಇಲ್ಲಿ ಚಿತ್ರೀಕರಿಸಿದ್ದಾರೆ. ಈ ಧಾರಾವಾಹಿಯ ನೆನಪಿಗಾಗಿ ಮಾಲ್ಗುಡಿ ಡೇಸ್ ಮ್ಯೂಸಿಯಂ ಮಾಡಿದ್ದಾರೆ.
ಸ್ನೇಹಿತರೆ, ಮಾಲ್ಗುಡಿ ಡೇಸ್ ಮ್ಯೂಸಿಯಂ ಮುಗಿಸಿಕೊಂಡು ನಾವು ಅದೇ ದಾರಿಯಲ್ಲಿ ಮುಂದೆ ಸಾಗುತ್ತಾ ಗುಳಿ ಗುಳಿ ಶಂಕರ ದೇವಸ್ಥಾನ ಅಥವಾ ಗುಳಿ ಗುಳಿ ಶಂಕರೇಶ್ವರ ದೇವಸ್ಥಾನವು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಗುಬ್ಬಿಗ ಪಟ್ಟಣದಲ್ಲಿದೆ. ಗುಳಿ ಗುಳಿ ಶಂಕರೇಶ್ವರ ದೇವಸ್ಥಾನವು ಜಾತಾತೀರ್ಥ ಎಂಬ ಪ್ರಸಿದ್ಧ ಕೊಳವನ್ನು ಹೊಂದಿದೆ. ವರ್ಷದ 365 ದಿನಗಳಲ್ಲಿಯೂ ಸಹ ಈ ಕೊಳದಲ್ಲಿ ನೀರು ಬತ್ತುವುದಿಲ್ಲ. ಈ ಸ್ಥಳದ ಬಗ್ಗೆ ಹಲವು ವಿಶೇಷ ಮಾಹಿತಿಯನ್ನು ನೋಡೋಣ. ಗುಳಿ ಗುಳಿ ಶಂಕರೇಶ್ವರ ದೇವಸ್ಥಾನದ ಇತಿಹಾಸ. ತ್ರೇತಾಯುಗಕ್ಕೂ ಮುನ್ನ ಒಮ್ಮೆ ಶಿವ ಮತ್ತು ಪಾರ್ವತಿ ಈ ಸ್ಥಳಕ್ಕೆ ವಿಶ್ರಾಂತಿ ಪಡೆಯಲು ಬಂದಿದ್ದರು. ಪಾರ್ವತಿ ಬಾಯಾರಿಕೆಯಿಂದ ಶಿವನಿಗೆ ನೀರು ಕೇಳಿದರು. ಶಿವನು ಗಂಗೆಯನ್ನು ಆಹ್ವಾನಿಸಿದಾಗ ಅವಳು ಶಿವನ ತಲೆಯ ಮೇಲೆ ಒಂದು ಚಿಲುಮೆಯಂತೆ ಚಿಮ್ಮಿದಳು. ಇದರಿಂದ ಸಂತೋಷಗೊಂಡ ಶಿವನು ಗಂಗೆಯನ್ನು ಇಲ್ಲಿಯೇ ಇರಿ ಎಂದು ಹೇಳಿದನು. ನಿನ್ನ ಈ ನೀರು ಔಷಧಿಯ ಗುಣಗಳನ್ನು ಹೊಂದಿದೆ, ಇದರಿಂದ ಇಲ್ಲಿಗೆ ಬರುವ ಜನರಿಗೆ ಒಳ್ಳೆಯದಾಗಲಿ ಎಂದು ಶಿವನು ಹೇಳಿದನು. ಗಂಗೆ ಒಪ್ಪದಿದ್ದಾಗ ಕೋಪಗೊಂಡ ಶಿವನು ಗಂಗೆಯನ್ನು ತನ್ನ ಜಡೆಯಲ್ಲಿ ಬಂಧಿಸುತ್ತಾನೆ. ಆಗ ಗಂಗೆ ಶಿವನಿಗೆ, ನೀವು ಕೂಡ ನನ್ನೊಂದಿಗೆ ಇಲ್ಲಿಯೇ ಇದ್ದರೆ ನಾನು ಕೂಡ ಇಲ್ಲಿಯೇ ನೆಲೆಸುತ್ತೇನೆ ಎಂದು ಹೇಳುತ್ತಾಳೆ. ಶಿವನು ಇದಕ್ಕೆ ಒಪ್ಪಿ ಗಂಗೆಯೊಂದಿಗೆ ಇಲ್ಲಿಯೇ ನೆಲೆಸಿದ ಎಂಬ ಇತಿಹಾಸವಿದೆ. ಸ್ನೇಹಿತರೆ, ಗುಳಿ ಗುಳಿ ಶಂಕರೇಶ್ವರ ದೇವಸ್ಥಾನದ ಹೊರಗೆ 20 ರೂಪಾಯಿಗಳಿಗೆ ಬಿಲ್ವಪತ್ರೆಯನ್ನು ಕೊಡುತ್ತಾರೆ. ದೇವಾಲಯದ ಆವರಣದಲ್ಲಿರುವ ಹೊಲಗಳ ಮಧ್ಯದಲ್ಲಿರುವ ಜಟಾತೀರ್ಥದ ಒಳಗೆ ನಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ತೀರ್ಥದ ಒಳಗೆ ಹಾಕಿದರೆ ನಾವು ಅಂದುಕೊಂಡ ಕೆಲಸ ಬೇಗ ಆಗುವುದಿದ್ದರೆ ಬಿಲ್ವಪತ್ರೆಯು ಬೇಗ ಮೇಲೆ ಬರುತ್ತದೆ. ಇಲ್ಲಿರುವ ಇನ್ನೊಂದು ಅದ್ಭುತವೆಂದರೆ ಸುತ್ತಲೂ ನೀರಿನ ಮೂಲವಿಲ್ಲದಿದ್ದರೂ ಈ ಕೊಳವು ವರ್ಷದ 365 ದಿನವೂ ನೀರು ತುಂಬುತ್ತಲೇ ಇರುತ್ತದೆ. ಜಟಾತೀರ್ಥವನ್ನು ತಲುಪಿದ ನಂತರ ನಾವು ತಾಮ್ರದ ಚೊಂಬಿನಲ್ಲಿ ನೀರನ್ನು ತುಂಬಿಸಿ ಹತ್ತಿರದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದೆವು. ಇಲ್ಲಿ ಕೆಲವರಿಗೆ ಬಿಲ್ವಪತ್ರೆಯು ಬಹಳ ಬೇಗನೆ ಸಿಗುತ್ತದೆ. ಅರ್ಧ ದಿನ ಕಾಯುತ್ತಿದ್ದರೂ ಕೆಲವರಿಗೆ ಬಿಲ್ವಪತ್ರೆ ಸಿಗುವುದಿಲ್ಲ. ಅಂದರೆ ಉದ್ದೇಶದ ಕೆಲಸವು ಈಡೇರುವುದಿಲ್ಲ ಎಂದರ್ಥ. ಆದರೆ ನಮಗೆ ಸುಮಾರು 5-6 ನಿಮಿಷಗಳ ನಂತರ ನಾವು ಹಾಕುವ ಬಿಲ್ವಪತ್ರೆಯು ನಿಧಾನವಾಗಿ ಮೇಲಕ್ಕೆ ಬಂದಿತ್ತು. ಇದು ಇವತ್ತಿನ ನಮ್ಮ ಪಯಣದ ವಿಡಿಯೋ. ಧನ್ಯವಾದಗಳು ಸ್ನೇಹಿತರೆ.